ಸ್ನೇಹಿತರೇ ನಮಸ್ಕಾರ, ನಾನು ravindraJoshi. ನಿನ್ನೆ ಶನಿವಾರ ಸಂಸತ್ತಿನಲ್ಲಿ ತುಂಬ ಅಚ್ಚರಿಯ ಬೆಳವಣಿಗೆಗಳು ನಡೆದವು. ಯಾವ ವಿಚಾರಕ್ಕಾಗಿ ಭಾರತ ರತ್ನ ಪ್ರಶಸ್ತಿಯನ್ನು NarendraModi ಕೊಟ್ಟಿದ್ರು, ಅದಕ್ಕೆ ವಿಪರೀತವಾಗಿ, ಅಂದರೆ ಅದಕ್ಕೆ ವ್ಯತಿರಿಕ್ತವಾಗಿ ಸಂಸತ್ತಿನ ಸದಸ್ಯರು ಅದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು. ChowdharyCharansingh ಸ್ವತಃ ಕಾಂಗ್ರೆಸ್ಸಿನವರಾಗಿದ್ದರು. ಇಂದಿರಾ ಗಾಂಧಿ ಜೈಲಿಗೆ ಹೋಗಲೇಬೇಕು ಅಂತ ಹಠ ಹಿಡಿದಂಥ ಗೃಹ ಸಚಿವ ಆತ. ಸುಪ್ರೀಂ ಕೋರ್ಟ್ ಆದೇಶ ಆದ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಂಥ ಮನುಷ್ಯ ಮೊರಾರ್ಜಿ ದೇಸಾಯಿ ಅವರಿಗೆ. ಮೊರಾರ್ಜಿ ದೇಸಾಯಿ ಜಾಗದಲ್ಲಿ ಪ್ರಧಾನಮಂತ್ರಿ ಆಗಬೇಕಿದ್ದಂಥ ಮನುಷ್ಯ, ಕಾಂಗ್ರೆಸ್ಸಿನ ಹೊರಗಡೆಯಿಂದ ಬೆಂಬಲ ಪಡೆದು ಪ್ರಧಾನಮಂತ್ರಿ ಆದ ಮನುಷ್ಯ. ಈ ಮನುಷ್ಯನ ಕುರಿತಾಗಿ ಸಂಸತ್ತಿನಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಸಂಭವಿಸತ್ತೆ, ಬಾಯಿಗೆ ಬಂದ ಹಾಗೆ ಚಾರಿತ್ರ್ಯಹರಣ ಮಾಡಲಾಗತ್ತೆ, ರಾಜಕೀಯ ವಿಷಯಕ್ಕಾಗಿ ಇದನ್ನು ಬಳಸಿಕೊಳ್ಳಲಾಗತ್ತೆ. ಅತ್ಯಂತ ಶ್ರೇಷ್ಠತಮವಾದಂಥ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ಯಾರು ಪಡಿತಾರೋ ಅವರು ಧನ್ಯರು. ಮರಣ ಪೂರ್ವದಲ್ಲಿ ಪಡೆದರೆ ಅತ್ಯಂತ ಧನ್ಯರು, ಮರಣೋತ್ತರದಲ್ಲಿ ಸಿಕ್ಕರೆ ಚಿರಸ್ಥಾಯಿಯಾಗಿ ಉಳಿಯುವಂಥವರು. ಆದರೆ ನಮ್ಮ ರಾಜಕಾರಣಿಗಳು ಅದರಲ್ಲಿಯೂ ರಾಜಕಾರಣವನ್ನು ಬೆರೆಸ್ತಾರೆ. ನಾನು ಅಂದ್ಕೊಂಡಿದ್ದೆ ನರಸಿಂಹರಾವ್ ಕುರಿತು ಹೆಚ್ಚು ಚರ್ಚೆ ಆಗತ್ತೆ ಅಂತ ಮಾಡಿದ್ದೆ. ಆದರೆ ಎಲ್ಲಿಗೆ ಬಂತು ಅಂದರೆ ಚರಣ್ ಸಿಂಗ್ ಅವರ ಜಾತಿ, ಜಾಟವ ಜಾತಿಯ ಕುರಿತಾಗಿ, ರೈತರ ಕುರಿತಾಗಿ, ಇನ್ ಇನ್ನಿತರ ಅತ್ಯಂತ ಕೀಳು ಮನಸ್ಥಿತಿಯ ರಾಜಕಾರಣ ಮತ್ತು ಚರ್ಚೆ ನಡೆದದ್ದು. ಕೊನೆಗೆ ಜಗದೀಪ್ ಧನ್ಖಡ್ ಸಭಾಪತಿಗಳು ರಾಜ್ಯಸಭೆಯಲ್ಲಿ ಕೋಪಗೊಂಡು ಬಿಡ್ತಾರೆ. ಕೋಪಗೊಂಡು ಅಲ್ಲಿರುವಂಥ ಸದಸ್ಯರ ಮೇಲೆ ಎರಗಲಿಕ್ಕೆ ಶುರು ಮಾಡ್ತಾರೆ, ಎಗರಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಸ್ಥಿತಿಗೆ ತಂದು ನಿಲ್ಲಿಸಿದರು. ನೋಡಿ, ಇಲ್ಲಿವರೆಗೂ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ಕೊಟ್ಟದ್ದು ಇಲ್ಲಿವರೆಗೆ ಐವತ್ತ್ಮೂರು ಪ್ರಶಸ್ತಿಗಳನ್ನ ಕೊಡಲಾಗಿದೆ. ಐವತ್ತ್ಮೂರು ಜನರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಲಾಗಿದೆ. NarendraModi ಸರ್ಕಾರದವರು ಹತ್ತು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಇಲ್ಲಿವರೆಗೂ. ನಲವತ್ತ್ಮೂರರಲ್ಲಿ ಮೂವತ್ತು ಪ್ರದರ್ಶ ಪ್ರಶಸ್ತಿಗಳನ್ನು ರಾಜಕಾರಣಿಗಳಿಗೆ ಕೊಟ್ಟದ್ದು ಕಾಂಗ್ರೆಸ್ನವರು. ಅದು ಬೇರೆ ಪಕ್ಷದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇವರು. ನಲವತ್ತ್ಮೂರರಲ್ಲಿ ಉಳಿದ ಹತ್ತನ್ನು NarendraModi ಕೊಟ್ಟರು. ಐವತ್ಮೂರಲ್ಲಿ ಹತ್ತು ಹೋದರೆ ನಲವತ್ತ್ಮೂರು, ನಲವತ್ತ್ಮೂರಲ್ಲಿ ಮೂವತ್ತು ಜನ ರಾಜಕಾರಣಿಗಳಿಗೆ ಕೊಟ್ಟದ್ದು. NarendraModi ಅವ್ರಿಗಿದ್ದಂಥ ಹತ್ತರಲ್ಲಿ ಕೇವಲ ಮೂರು ಮಾತ್ರ ಭಾರತೀಯ ಜನತಾ ಪಕ್ಷದವ್ರು ಕೊಟ್ಟದ್ದು. ಒಂದು AtalBiharIWajpeyee, ಎರಡನೇದು ಅಡ್ವಾಣಿ, ಮೂರನೇದು ನಾನಾಜಿ ದೇಶ್ಮುಖ್ ಅವರಿಗೆ. ಇನ್ನು ಎರಡು, ಒಂದು ಎಸ್ Swminathan ಅವ್ರು ಕೊಟ್ಟರು, ತಮ್ಗೆ ಗೊತ್ತಿರುವಂಥದ್ದು. ಎರಡನೇದು ಭೂಪೇನ್ ಹಜಾರಿಕಾ ಅವ್ರು ಕೊಟ್ಟಿರುವಂಥದ್ದು, ಒಳ್ಳೆ ಗಾಯಕ. ಅದು ಬಿಟ್ಟರೆ ಇನ್ನು ಐದು ಜನಕ್ಕೇನು ಕೊಟ್ಟರಲ್ಲ, ಐದು ಜನರು ಇವರ ವಿಚಾರಧಾರೆಗೆ ವ್ಯತಿರಿಕ್ತವಾದಂಥ ಜನ.
ಯಾವಾಗ ಇವರು ಪ್ರಣಬ್ ಮುಖರ್ಜಿ ಅವರು ಕೊಟ್ಟರು, ಇಡೀ ಕಾಂಗ್ರೆಸ್ಸು ಅಲ್ಲೋಲ ಕಲ್ಲೋಲ ಆಗೋಯ್ತು. ಏನ್ರಿ ಇದು, ಪ್ರಣಬ್ ಮುಖರ್ಜಿ ಅವರು ಕೊಟ್ಟಿದ್ದಾರೆ, ಕಾಂಗ್ರೆಸ್ಸಿನ ಪಿತಾಮಹ ಅವರು, ಅಂಥವ್ರಿಗೆ ಮೋದಿ ಸರ್ಕಾರ ಕೊಟ್ಬಿಟ್ಟಿದೆ, ಯಾವ ಕಾರಣಕ್ಕೆ ಕೊಟ್ಟಿದೆ, ಯಾರನ್ನೂ ಓಲೈಸ್ಲಿಕ್ಕೆ ಕೊಟ್ಟಿದೆ, ಯಾವ ಕಾರಣಕ್ಕೆ ಕೊಟ್ಟಿದೆ ಅಂತ ತಬ್ಬಿಬ್ಬಾಗ್ಬಿಟ್ರಿ ಅವರು, ಯಾಕೆ ಕೊಡ್ತಾ ಇದ್ದಾರೆ ಅಂತ. ಅದಾದಮೇಲೆ ಈಗ ನೋಡಿದರೆ ನರಸಿಂಹರಾವ್ ಕೊಟ್ಟಿದ್ದಾರೆ. ಯಾವ ನರಸಿಂಹರಾವ್ಗೆ ಸ್ವತಃ ಗಾಂಧಿ ಪರಿವಾರದವರು, SoniaGandhi ಅವರ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಇಡಬಾರದು ಮತ್ತು ಅವರು ನರಸಿಂಹರಾವ್ ಅವರಿಗೆ ಸಲ್ಲಿಸಬೇಕಾದಂಥ ಶ್ರದ್ಧಾಂಜಲಿಯನ್ನು ಕಾರ್ಯಕರ್ತರು ಹೋಗಿ ಸಲ್ಲಿಸಬಾರದು ಅಂತ ಹೇಳಿದಂಥವ್ರು, ತೊಗೊಂಡು ಹೋಗ್ರಿ ಆಂಧ್ರ ಪ್ರದೇಶಕ್ಕೆ ಅಂತ ಹೇಳಿದಂಥ ಹೆಣ್ಮಗಳು. ಅಂಥದ್ದು ತನ್ನ ಪಕ್ಷದಲ್ಲಿಯೇ ಬೆಲೆ ಇರಲಾರ್ದಂಥ ನರಸಿಂಹರಾವ್ಗೆ NarendraModi ಅವರು ಗುರುತಿಸಿ ಮರಣೋತ್ತರ ಭಾರತ ರತ್ನವನ್ನು ಕೊಡ್ತಾರೆ. ಇದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ, ಮತ್ತೆ ಚರ್ಚೆ ಮಾಡೋದು ಬೇಡ. ಈಗ ಏನು ಹೇಳ್ತಾ ಇದ್ದಾರೆ ಇವರು ಚರಣ್ ಸಿಂಗ್ ವಿಚಾರಕ್ಕೆ? ರಾಜಕೀಯ ಲಾಭಕ್ಕಾಗಿ ಕೊಡಲಾಗಿದೆ. ಎರಡು ಇರ್ತಾವೆ ಯಾವಾಗಲೂ ರಾಜಕಾರಣದಲ್ಲಿ, ಒಂದು ರಾಜನೀತಿ, ಎರಡನೇದ್ದು ರಣನೀತಿ. ರಣನೀತಿ ಅಂದರೆ ರಾಜಕೀಯ ಲಾಭಕ್ಕಾಗಿ ಮಾಡುವಂಥ ಕೆಲಸ. ರಾಜಕೀಯ ಲಾಭಕ್ಕಾಗಿಯೇ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ. ಹಾಗಾದರೆ ಈ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ಕೊಡಬಾರ್ದಾಗಿತ್ತ? ChowdharyCharansingh ಇಂಥದ್ದೊಂದು ಪ್ರಶಸ್ತಿಗೆ ಭಾಜನರಾಗಲಿಕ್ಕೆ ಯೋಗ್ಯರು ಹೌದಾ ಅಲ್ವಾ? ದಯವಿಟ್ಟು ನನಗೆ ಹೇಳಿ. ಆಯಿತು, ಚರಣ್ ಸಿಂಗ್, ChowdharyCharansingh ಕೊಟ್ಟದ್ದಾಯ್ತು. ಕೊಟ್ಟಿದ್ದರಿಂದ ಅವರ ಪೌತ್ರ ಅಂತೇನಂತೀವಿ, ಪುತ್ರ ಪೌತ್ರ ಅಂದ್ರೆ ಮಗ ಮೊಮ್ಮಗ, ಮೊಮ್ಮಗ ಏನಿದ್ದಾರೆ ಆ ಮೊಮ್ಮಗನಿಂದ ಜಯಂತ್ ಚೌಧರಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಏನು ಭಾರಿ ಲಾಭ ಆಗಲಿದೆಯಾ? ಕಳೆದ ಎರಡೂ ಚುನಾವಣೆಯಲ್ಲಿ ಸೋತು ಹೋಗಿದ್ದಾರೆ ಅವರು, ಆರ್ ಎಲ್ ಡಿ ಪಕ್ಷದವರು, ರಾಷ್ಟ್ರೀಯ ಲೋಕದಳದವರು. ಅವ್ರ ಕಾಂಬಿನೇಷನ್ನು ಏನು? ಜಾಟೋ ಮತ್ತು ಹಿಂದುಳಿದ ವರ್ಗದವರು ಇಬ್ಬರನ್ನು ಸೇರಿಸ್ಬೇಕು ಅನ್ನುವಂಥದ್ದು. ಆದರೆ ಎರಡೂ ಬಾರಿ ಈ ಕಾಂಬಿನೇಷನ್ ಫೇಲ್ ಆಗಿದೆ, ಎರಡೂ ಬಾರಿ ಸೊನ್ನೆ ಫಲಿತಾಂಶ. ಈ ಬಾರಿ ಏನಾದರೂ ಚುನಾವಣೆಯಲ್ಲಿ ಇವರು ಸಮಾಜವಾದಿ ಪಾರ್ಟಿ ಜೊತೆ ಸೇರಿಕೊಂಡು ಅಥವಾ ಇಂಡಿಯಾ ಅಲಯನ್ಸ್ ಜೊತೆ ಸೇರಿಕೊಂಡಿದ್ರೆ ಇವತ್ತು ವಾಶ್ ಔಟ್ ಆಗಿಬಿಡೋರು ಈ JayantChowdhary ಮತ್ತು ಈತನ ಪಕ್ಷ. ಪಶ್ಚಿಮಿ ಉತ್ತರ ಪ್ರದೇಶ ಇದೆಯಲ್ಲ, ಅಲ್ಲಿ ಜಾಟವರಿದ್ದಾರೆ ಹೌದು, ಹಂಗಂಥೇಳಿ ಅವರು ಇವ್ರು ಹೇಳಿದ ತಕ್ಷಣ ಹಾಕಿಬಿಡ್ತಾರೆ ಇವ್ರ ಮತ ಅಂತ ಏನಿಲ್ಲ. ಕಳೆದ ಬಾರಿ ಸ ಸೀಟುಗಳನ್ನು ಭಾರತೀಯ ಜನತಾ ಪಕ್ಷ ಕಳ್ಕೊಂಡದ್ದು ಎಲ್ಲಿ ಅಂದರೆ, ಬಿ ಎಸ್ ಪಿಯಿಂದ ಬರಬೇಕಾದಂಥ ಓಟುಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಕೆಲವೊಂದು ಸೀಟ್ಗಳನ್ನ ಕಳ್ಬೇಕು ಕಳ್ಕೋಬೇಕಾಯ್ತು ವಿನ ಆರ್ ಎಲ್ ಡಿಯಿಂದ ಅಲ್ಲ. ಮತ್ತು ಈಗ ಈ ಪ್ರಶಸ್ತಿ ಕೊಟ್ಟ ಮೇಲೆ ಈ JayantChowdhary ಬಾ ಎನ್ ಡಿ ಎ ಕೂಟಕ್ಕೆ ಬಂದದ್ದಲ್ಲ, ಒಂದು ವಾರದ ಹಿಂದೆ ತೀರ್ಮಾನ ಆಗಿದ್ದದು. ನಿಮಗೆ ಎರಡು ಸ್ಥಾನಗಳನ್ನು ಕೊಡ್ತೀವಿ, ಎರಡು ಟಿಕೆಟ್ ಕೊಡ್ತೀವಿ, ಆಮೇಲೆ ಒಂದು ರಾಜ್ಯಸಭಾ ಸ್ಥಾನ ಕೊಡ್ತೀವಿ, ಒಂದು ಎಮ್ ಎಲ್ ಸಿ ಸ್ಥಾನ ಕೊಡ್ತೀವಿ ಅಂತ ಮುಂಚೆ ಡೀಲ್ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಎರಡು ಬೆಳವಣಿಗೆಗಳಾಗಿದ್ದಾವೆ, ನೀವು ಗಮನಿಸ್ಬೇಕು. ಇವತ್ತು ಶನಿವಾರ ರಾತ್ರಿ ಮಾ ಸಂಜೆ ಮಾತಾಡ್ತಾ ಇರೋದು, ನಾಳೆ ಸಂಜೆ ಇದು ಪಬ್ಲಿಷ್ ಆಗತ್ತೆ. ಏನಪ್ಪ ಅಂದರೆ, ಮೊದಲನೇದಾಗಿ ಈಗ ಅರವಿಂದ್ ಕೇಜ್ರಿವಾಲ್ ಯಾರು ಇಂಡಿಯಾ ಅಲಯನ್ಸ್ನಲ್ಲಿದ್ದರಲ್ಲ, ಆತ ಸ್ಪಷ್ಟವಾಗಿ ಬಹಿರಂಗವಾಗಿ ಭಾಷಣದಲ್ಲಿ ಹೇಳಿದರು ಶನಿವಾರ ಸಂಜೆ, ಈಗ ಈ ಕ್ಷಣದಲ್ಲಿ ಏನಂತ, ಹದಿಮೂರಕ್ಕೆ ಹದಿಮೂರು ಸ್ಥಾನಗಳಲ್ಲಿ ನಾವು ಆಮ್ ಆದ್ಮಿ ಪಕ್ಷದ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸ್ತೀವಿ ಪಂಜಾಬ್ದಲ್ಲಿ. ಒಂದು ಚಂಡೀಗಢ ಅದನ್ನು ಕೂಡ ನಿಲ್ಲಿಸ್ತೀವಿ. ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನಗಳಲ್ಲಿಯೂ ನಮ್ಮ ಆದ್ಮ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳು ಇರ್ತಾರೆ ಅಂತ ಹೇಳಿದರು. ಅಲ್ಲಿ ಇಂಡಿಯಾ ಅಲಯನ್ಸ್ ಎಲ್ಲಿ ಉಳಿತು? ಇನ್ನು ಆ ಕಡೆ ಹೋಗಿ ನಿತೀಶ್ ಕುಮಾರ್ಗೆ, ನಿತೀಶ್ ಕುಮಾರ್ ಯಾಕೆ ಎನ್ ಡಿ ಎಗೆ ಬಂದರು? karpooriThakoor ಕೊಟ್ಟರು ಅಂದ ತಕ್ಷಣ ಬರಕ್ಕೆ ಸಾಧ್ಯನಾ? karpooriThakoor ಕೊಟ್ಟದ್ದಕ್ಕೋಸ್ಕರ ಬಂದದ್ದು ಅಲ್ವೇ ಅಲ್ಲ. ಇವ್ರು ಬಂದದ ಕಾರಣ ಏನು ಅಂತಂದರೆ, ಜೆ ಡಿ ಯುನೇ ಒಡೆದು ಎರಡು ಹೋಳು ಮಾಡಲಿಕ್ಕೆ ಅಲ್ಲಿ ತೇಜಸ್ವಿ ಯಾದವ್ ಗುಂಪು ಸಿದ್ಧವಾಗಿ ಕಾಯ್ಕೊಂಡು ಕೂತಿತ್ತು. ಇನ್ನು ಇವ್ರು ಬರೀ ಇರುವಂಥ ಹದಿನಾರು ಜನ ರಾಜ್ಯಸಭಾ ಲೋಕಸಭಾ ಸದಸ್ಯರಿದ್ದಾರಲ್ಲ, ಜೆ ಡಿ ಯುನಲ್ಲಿದ್ದಂಥ ಲೋಕಸಭಾ ಸದಸ್ಯರು, ಅವರು ಸ್ಪಷ್ಟವಾಗಿ ನಿತೀಶ್ ಕುಮಾರ್ಗೆ ಹೇಳಿದರು, ನಮಗೆ NarendraModi ಅವರ ಫೇಸ್ ಇಲ್ಲ ಅಂದ್ರೆ ಈ ಸಲ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ, ಬಿ ಜೆ ಪಿ ನರೇಟಿವ್ ಇದೆ, ಹೇಗಾದರೂ ಮಾಡಿ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳಿ, ಇಲ್ಲದೆ ಹೋದ್ರೆ ನಾವು ಉಳಿಯಲ್ಲ, ಈ ಬಾರಿ ಚುನಾವಣೆಯಲ್ಲಿ ವಾಶ್ ಔಟ್ ಆಗ್ತೀವಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವ ಫಲಿತಾಂಶ ಬಂದಿದೆ ಆ ಫಲಿತಾಂಶ ಬರುತ್ತೆ, ಹುಷಾರಾಗಿರಿ ಅಂತ ಹೇಳಿದ್ರು. ಆವಾಗ ವಿಧಿ ಇಲ್ಲದೆ ತನ್ನ ಲಾಭಕ್ಕಾಗಿ ನಿತೀಶ್ ಕುಮಾರ್ ಬಂದಿರೋದು. ಇನ್ನು ಚಂದ್ರಬಾಬು ನಾಯ್ಡು, ಚಂದ್ರಬಾಬು ನಾಯ್ಡು ಏನು ಭಾಳ ಆಂಧ್ರ ಪ್ರದೇಶದಲ್ಲಿ ಗೆಲುವಿನ ಕುದುರೆ ಅಲ್ಲ, ಸೋತು ಸುಣ್ಣ ಆಗಿ ಬಂದಿರುವಂಥ ಮನುಷ್ಯ. ಈತ ಬ್ಲ್ಯಾಕ್ ಮೇಲ್ ಮಾಡುವ ಮೂಲಕ ಅವತ್ತಿನ ಆಂಧ್ರ ಪ್ರದೇಶಕ್ಕೆ ಫಂಡ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇತ್ತು ಹೋಗ್ತಾ ಇದ್ದದ್ದು AtalBiharIWajpeyee ಕಾಲದಲ್ಲಿ. ಪ್ರತಿ ಬಾರಿಯೂ ಬ್ಲ್ಯಾಕ್ ಮೇಲ್ ಮಾಡೋದು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, NarendraModi ಅವ್ರ ಫೋಟೋ ಇಲ್ಲದೇ ಇದ್ರೆ ಚುನಾವಣೆ ನಿಲ್ಲಕ್ಕಾಗಲ್ಲ ಅನ್ನುವಂಥ ಸ್ಥಿತಿಗೆ ಅವ್ರು ಬಂದು ಕೂತಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ A I D M K ಯಾಕೆ ಬರ್ತಾ ಇದ್ದಾರೆ? ಅವ್ರ ಬಳಿ ಇರುವಂಥ ಹದಿನೇಳು ಜನ ಹೊರಗಡೆ ಬಂದಾಯಿತು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಹೊರಗೆ ಬಂದಾಯಿತು. ಪಕ್ಷವೇ ಉಳಿಯೋದಿಲ್ಲ ಅಂದಾಗ ಹೇಗಾದರೂ ಮಾಡಿ ಅವ್ರ ಜೊತೆ ಸೇರ್ಕೊಳ್ಳೋಣ, ಗೆಲ್ತೀವೋ ಬಿಡ್ತೀವೋ ಜೊತೆಗಿರೋಣ ಅನ್ನುವಂಥ ಸ್ಥಿತಿಗೆ ಬಂದಿದ್ದಾರೆ. ಈ ರೀತಿ ಹಲವಾರು ಪಕ್ಷಗಳು ಯಾರು ಎನ್ ಡಿ ಅಲಯನ್ಸ್ನಲ್ಲಿದ್ದರೋ ಅವರೆಲ್ಲ ಹೊರಗಡೆ ಬರ್ತಾ ಇದ್ದಾರೆ. ಯಾರು ಎನ್ ಡಿ ಎ ಬಿಟ್ಟು ಹೊರಗಡೆ ಹೋಗಿದ್ರಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ ಎನ್ ಡಿ ಎನ್ನು ತೊರೆದಂಥವ್ರು ಇವರೆಲ್ಲರೂ ಎಲ್ಲರೂ ಮತ್ತು ವಾಪಸ್ ತಮ್ಮ ಗೂಡು ಪುನರ್ವಸತಿ ಕೇಂದ್ರ ಮಾಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಭಾರತ ರತ್ನ ಪ್ರಶಸ್ತಿ ಕೊಡುವುದಕ್ಕೂ NarendraModi ಲಾಭ ಮಾಡಿಕೊಳ್ಳೋದಕ್ಕೂ ಎತ್ತಿಂದ ಎತ್ತಣ ಸಂಬಂಧವಯ್ಯ. ಒಂದು ವೇಳೆ ಲಾಭ ಆಗತ್ತೆ ಅಂದ್ಕೊಳ್ಳಿ, ಈಗ ನರಸಿಂಹರಾವ್ಗೆ ಮರಣ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಕೊಡೋದ್ರಿಂದ ಯಾವುದಾದ್ರೂ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಸಾಧ್ಯ ಏನ್ರಿ? ಆತೇನು ಪಾಪ್ಯುಲರ್ ಲೀಡರ್ ಅಲ್ಲ ರೀ. ಅವಾಗ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮುತ್ಸದಿ ರಾಜಕಾರಣಿ ತೂಕದಲ್ಲಿ ಅಲ್ಪಸಂಖ್ಯಾತ ಸರ್ಕಾರವನ್ನು ಮುನ್ನಡೆಸ್ಕೊಂಡು ಹೋದರು, ಒಳ್ಳೆ ಬೆಳವಣಿಗೆಗೆ ಕಾರಣೀಭೂತರಾದರು ಅನ್ನೋದು ಬಿಟ್ಟರೆ ಭಾಳ ಗ್ಲಾಮರಸ್ ಸ್ಟಾರ್ ಅಲ್ಲ ಅವರು, ಸೆಲೆಬ್ರಿಟಿ ಕ್ಯಾಂಪೇನರ್ ಅಲ್ಲ, ಏನು ಅರ್ಲಿಲ್ಲ ಅರ್ಲಾರ್ದಂಥ ಮನುಷ್ಯ. ಆತನಿಗೆ ಪ್ರಶಸ್ತಿ ಕೊಡೋ ಮೂಲಕ ಎನ್ ಡಿ ಎಗೆ NarendraModi ಅವ್ರಿಗೆ ಏನೋ ಲಾಭ ಆಗುತ್ತೆ ಅಂದ್ರೆ ಅದಕ್ಕಿಂತ ನಗುವಂಥ ವಿಚಾರ ಬೇರೆ ಯಾವುದೂ ಇರೋಕ್ಕೆ ಸಾಧ್ಯವೇ ಇಲ್ಲ. ನನಗೆ ಆಶ್ಚರ್ಯ ಆಗೋದು, ಲೋಕಸಭೆಗೆ ಆಯ್ಕೆಯಾಗುವಂಥ ಈ ಸದಸ್ಯರಿದಾರಲ್ಲ, ಇವ್ರು ಹೆಂಗೆ ಆಲೋಚನೆ ಮಾಡ್ತಾರಂತ. ನಮ್ಮಂಥ ಜನಸಾಮಾನ್ಯರಿಗೆ ಅರ್ಥ ಆಗುವ ವಿಚಾರ ಇವ್ರಿಗೆ ಹೆಂಗೆ ಅರ್ಥ ಆಗಲ್ಲ? ಹತ್ತು ಲಕ್ಷ ಎಂಟು ಲಕ್ಷ ಮತದಾರರ ಬಳಿ ಹೋಗಿ ಇವ್ರು ಮತ ಕೇಳುವಂಥ ಸಂಸತ್ ಸದಸ್ಯರು, ಇವ್ರಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ, ವಿವೇಚನೆ ಇಲ್ಲ, ವಿವೇಕ ಇಲ್ಲ. ಯಾವುದಕ್ಕೆ ರಾಜಕಾರಣ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು, ಯಾವ ಸಂದರ್ಭದಲ್ಲಿ ಗೌರವ. ChowdharyCharansingh ಬಗ್ಗೆ ತುಚ್ಛವಾಗಿ ಮಾತನಾಡಿದರೆ ನಮ್ಮ ವ್ಯಕ್ತಿತ್ವಕ್ಕೆ ನಷ್ಟ. ಚೌರ ಚರಣ್ ಸಿಂಗ್ ಏನಾಗಲ್ಲ, ಅವ್ರು ಮಾಡಿದ್ರು ಹೋದ್ರು.
ನಷ್ಟ ಆಗೋದು ಯಾರಿಗೆ? ನನ್ನ ವ್ಯಕ್ತಿತ್ವದ ಬಗ್ಗೆ ನೀವು ಅನುಮಾನ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಯಾರು ಎಲ್ಲರ ಬಗ್ಗೆ ಬೈತಾನಲ್ಲ ಇವನು ಅಂತ. ಎಲ್ಲಿ ತೆಗಳಬೇಕು ಅಲ್ಲಿ ತೆಗಳಬೇಕು, ಎಲ್ಲಿ ಗುಣಕ್ಕೆ ಮತ್ಸರವಿಲ್ಲದೆ ಹೊಗಳಬೇಕು, ಯಾರೇ ಇರಲದು ಅಲ್ವಾ? ಯೋಚನೆ ಮಾಡಿ ನೋಡಿ. NarendraModi ಭಾರತ ರತ್ನ ಕೊಟ್ಟಿರೋದು ಈ ಕಾರಣಕ್ಕೆ ಅಲ್ಲದೆ ಬೇರೆ ಯಾವುದೋ ರಾಜಕೀಯ ಲಾಭ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದರೆ ಅದಕ್ಕಿಂತ ದಡ್ಡತನ ಇನ್ಯಾವುದೂ ಇರೋಕ್ಕೆ ಸಾಧ್ಯವಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.